Bigg Boss season-11 ಮುಗಿಯೋಕೆ ಇನ್ನೇನು ಕೆಲವೇ ವಾರಗಳು ಬಾಕಿ ಇದೆ. ಕಿರುತೆರೆಯ ದೊಡ್ಡ ಮನೆಯಲ್ಲಿ ದಿನದಿಂದ ದಿನಕ್ಕೆ ಆಟ ರೋಚಕವಾಗ್ತಾ ಇದೆ. ಗೆಲ್ಲಲೇಬೇಕು ಅಂತ ಸ್ಪರ್ಧಿಗಳ ನಡುವೆ ಪೈಪೋಟಿಯು ಜೋರಾಗಿದೆ. ಇದೇ ಹೊತ್ತಲ್ಲಿ ಬಿಗ್ ಬಾಸ್ 10ರ ಸ್ಪರ್ಧಿಗಳು ಈಗ ಮನೆಯೊಳಗೆ ಕಾಲಿಟ್ಟಿದ್ದಾರೆ. Drone Prathap, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ತನಿಷಾ ಕುಪ್ಪಂದ ದೊಡ್ಡ ಮನೆ ಪ್ರವೇಶಿಸಿದ್ದಾರೆ.
10ನೇ ಸೀಸನ್ ಸ್ಪರ್ಧಿಗಳು.
ಖಾಸಗಿ ವಾಹಿನಿಯ ಬಿಗ್ ಬಾಸ್ ಕಾರ್ಯಕ್ರಮದ ಇಂದಿನ ಎಪಿಸೋಡ್ನ ಪ್ರೋಮೋ ಹೊರಬಿದ್ದಿದೆ. ಹಳೆಯ ಪಂಟರ್ಗಳನ್ನ ನೋಡಿ ಸ್ಪರ್ಧಿಗಳು ಫುಲ್ ಖುಷಿಯಾಗಿದ್ದಾರೆ. ಜೋಶ್ನಲ್ಲಿಯೇ ಬರಮಾಡ್ಕೊಂಡಿದ್ದಾರೆ. ಬರ್ತಿದ್ದಂತೆ ಹಳೆ ಸ್ಪರ್ಧಿಗಳು ನೆನಪಿಗೆ ಜಾರಿದ್ದಾರೆ. ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿರೋ ಡ್ರೋನ್ ಪ್ರತಾಪ್ಗೆ Chaithra Kundapura ಮಾತು ಮಾತಿಗೂ ಪ್ರತಾಪಣ್ಣ ಪ್ರತಾಪಣ್ಣ ಅಂತ ಕರೆದಿದ್ದಾರೆ. ಇದಕ್ಕೆ ಪ್ರತಾಪ್ ಕೂಡ ರಿಯಾಕ್ಷನ್ ಕೊಟ್ಟಿದ್ದು, ಚೈತ್ರಕ್ಕ ಅಣ್ಣ ಅಣ್ಣ ಅಂತೆಲ್ಲ ಕರಿಬೇಡಿ ಎಂದಿದ್ದಾರೆ. ಇಬ್ಬರ ಕನ್ವರ್ಸೇಷನ್ ಕಂಡು ದೊಡ್ಡ ಮನೆ ಮಂದಿ ಬಿದ್ದು ಬಿದ್ದು ನಕ್ಕಿದ್ದಾರೆ.
ನೀವೇ ಹೇಳಿ ಪ್ರತಾಪಣ್ಣ.
ಚೈತ್ರಕ್ಕ ಅಣ್ಣ ಅಂತೆಲ್ಲ ಕರಿಬೇಕು.
ಇಂದಿನ ಎಪಿಸೋಡ್ನಲ್ಲಿ ಸರ್ಪ್ರೈಸ್ ಜೊತೆ ಮಜಬು ಕಾದಿದ್ದು, ಈ ಹುಡುಗಿ ಅಂತಾನೆ Hanumantha ತನಿಷಾ ಜೊತೆ ಹೆಜ್ಜೆ ಹಾಕಿದ್ದಾರೆ. ಚುಟು ಚುಟು ಅಂತೈತಿ ಅನ್ನೋ ಹಾಡು ದೊಡ್ಡ ಮನೆಯಲ್ಲಿ ಮತ್ತಷ್ಟು ಕಿಕ್ ಹೆಚ್ಚಿಸಿದೆ. ಈ ಮಧ್ಯೆ ತುಕಾಲಿ ಸಂತೋಷ್ ಕಂಡ ಕೂಡಲೇ Hanumantha ಮಾವ ಮಾವ ಅಂತ ಬೆನ್ನೇರಿದ್ದಾರೆ. ಈ ವೇಳೆ ತುಕಾಲಿ ಸಂತೋಷ್ Hanumantha ಕಾಲೆಳೆದಿದ್ದಾರೆ. ಮಾವ ಮಾವ ಅಂತ ಹೇಳಿ ನನ್ನ ಮಾನಸನನ್ನೇ ಹೊರ ಕಳಿಸಿದ್ಯಲ್ಲೋ ಎಂದು ಕಾಮಿಡಿ ಮಾಡಿದ್ದಾರೆ.
ಮಾವ ಮಾವ ಅಂತ ಮಾನಸನ್ನೇ ಕಳಿಸ್ಬಿಟ್ಟಲ್ಲ ಮಾವ.
ಇದೆಲ್ಲದರ ಮಧ್ಯೆ ಬಿಗ್ ಬಾಸ್ ದೊಡ್ಡ ಮನೆ ಅತಿಥಿಗಳಿಗೆ ಹಳೆ ನೆನಪುಗಳನ್ನ ಮೆಲುಕು ಹಾಕಿಸಿದ್ದಾರೆ. ತುಕಾಲಿ ಅವರೇ, ಸಂತು ಪಂತು ಅವರ ಜೋಡಿ ಎತ್ತುಗಳು ಬೀನ್ ಬ್ಯಾಗ್ ಅಲಂಕರಿಸದೆ ಹೋದ್ರೆ ಅಪೂರ್ಣತೆಯ ಭಾವ ಎದ್ದು ಕಾಡುತ್ತೆ ಅಂತ ಬಿಗ್ ಬಾಸ್ ಹೇಳ್ತಾ ಇದ್ದಂತೆ ದೊಡ್ಡ ಮನೆಗೆ ಬೀನ್ ಬ್ಯಾಗ್ ಜೊತೆಯೇ ವರ್ತೂರ್ ಸಂತೋಷ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ವರ್ತೂರು ಸಂತೋಷ್ ಕಂಡೊಡನೆ ಜೋರಾಗಿ ಕೂಗುತ್ತಾ ತುಕಾಲಿ ಸಂತೋಷ್ ತಪ್ಕೊಂಡಿದ್ದಾರೆ. ಒಟ್ಟಾರೆ ಇಂದಿನ ಎಪಿಸೋಡ್ನಲ್ಲಿ ವೀಕ್ಷಕರಿಗೆ ಸರ್ಪ್ರೈಸ್ ಜೊತೆ ಮಜವೂ ಕಾದಿದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.